ಗುರುಜಿ, ನಾವಾಗಲೇ ಡಿಸೆಂಬರ್ ಇವತ್ತು ಮೊದಲನೇ ದಿನ, ಹಾಗಾಗಿ ಮೊದಲನೇ ದಿನದ ಬಗ್ಗೆ ಮಾತನಾಡ್ತಿದ್ವಿ. ಈ ದಿನ ಅಂದರೆ ಈ ತಿಂಗಳಲ್ಲಿ ಏನೆಲ್ಲ ಬದಲಾವಣೆ ಆಗಬಹುದು?
ಗೀತಾ ಜಯಂತಿ ಬಗ್ಗೆ ತಿಳಿಸ್ಕೊಟ್ಟೆ ಅಲ್ವಮ್ಮ, ಅದರ ಜೊತೆಗೆ ಹನುಮದೇವರ ಆರಾಧನೆಗಳ ಬಗ್ಗೆ ತಿಳಿಸ್ಕೊಟ್ಟೆ, ಪ್ರದೋಷದಗಳ ಬಗ್ಗೆ ತಿಳಿಸ್ಕೊಟ್ಟೆ.
ಹೌದು
4ನೇ ತಾರೀಕು ದತ್ತ ಜಯಂತಿಯ ಬಗ್ಗೆ ಮಾತನಾಡ್ತಾ ಇದ್ವಿ ಅಲ್ವಾ.
ಹೌದು.
ದತ್ತ ಜಯಂತಿಯವರೆಗೂ ನೀವು ಇವಾಗ ಒಂದು ಮಾತು ಹೇಳಿದ್ರಿ, ಗುರೂಜಿಯನ್ನು ನೇರವಾಗಿ ಭೇಟಿ ಮಾಡಿ ಅಂತ. 4 ದಿನಗಳಿಂದನೂ ನಮ್ಮ ಆಶ್ರಮದಲ್ಲಿ ನೇರವಾಗಿ ಭೇಟಿ ಮಾಡುವವರ ಸಂಖ್ಯೆ ಜಾಸ್ತಿಯಾಗಿದೆ. ಅದರ ಜೊತೆಗೆ ಉಚಿತವಾಗಿ ನಾನು ಅವರಿಗೆ ಸೇವೆಗಳನ್ನು ಕೊಡ್ತಾ ಇರುವಂಥ ಕೆಲಸ ನಡೀತಾ ಇದೆ. 4ನೇ ತಾರೀಕಿನವರೆಗೂ ಅದು ಮುಂದುವರಿಯುತ್ತೆ. ಕಾರಣ ಏನಂದರೆ ದತ್ತ ಜಯಂತಿಯ ವಿಶೇಷ ಸಪ್ತಾಹವನ್ನು ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇರುವಂಥದ್ದು. ಅವತ್ತೇನೇನೆಲ್ಲ ವಿಶೇಷ ಇದೆ ಗೊತ್ತಾ? ರುದ್ರಾಭಿಷೇಕಕ್ಕೆ ಪ್ರಾಧಾನ್ಯತೆ ಇದೆ. ದತ್ತ ದೇವರ ಪ್ರತಿಷ್ಠಾಪನೆ ಆಗುವಂಥದ್ದು ಆಶ್ರಮದಲ್ಲಿ ನಡೆಯುತ್ತೆ. ಅದರ ಜೊತೆಗೆ ವಿಶೇಷವಾಗಿ ದತ್ತಾತ್ರೇಯರ ಹೋಮಗಳು ನಡೆಯುವಂಥದ್ದು. ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳ್ಕೊಟ್ಟಿದ್ದೆ, ಏನು ಗೊತ್ತಾ? ಹರಿದ್ರಾ ಗಣಪತಿ ಅನುಷ್ಠಾನ ಹೇಳ್ಕೊಟ್ಟಿದ್ದೆಮ್ಮ. ಹರಿದ್ರಾ ಗಣಪತಿ ವಿದ್ಯಾಪ್ರಾಪ್ತಿಗೋಸ್ಕರ ದತ್ತ ದೇವರ ಮುಂದೆ ನಿಮ್ಮ ಪ್ರಾರ್ಥನೆ ಏನಿರಬೇಕು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಮ್ಮ. ದತ್ತ ದೇವರ ಮುಂದೆ ನಮಗೆ ಗುರುಬಲ ಬೇಕು ಅನ್ನುವಂತಹ ಪ್ರಾರ್ಥನೆಯನ್ನೇ ನೀವು ಮಾಡಬೇಕು. ಯಾಕೆ ಗೊತ್ತಾ? ಗುರುಚರಿತ್ರೆಯನ್ನು ಪಾರಾಯಣ ಮಾಡಿಸ್ತಾ ಇರ್ತೀರಿ, ಏನಕ್ಕಿರುತ್ತೆ, ಏನು ಸಂಕಲ್ಪ ಇರುತ್ತೆ, ನನಗೆ ಗುರುಬಲ ಬೇಕು ಅಂತ. ನೋಡಿ, ವಿದ್ಯೆಗೆ ಬೇಕಾಗಿರೋದು ಗುರುಬಲ. ಯಾಕೆ ಗೊತ್ತಾ? ಚೆನ್ನಾಗಿ ಓದಿ ಅದನ್ನು ಜ್ಞಾಪಕ ಇಟ್ಕೊಂಡು ಬರೆಯುವಂಥ ಕೆಲಸಗಳು ಆಗಬೇಕು. ಆವಾಗಲಷ್ಟೇ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬರುವಂಥದ್ದು. ವಿದ್ಯಾಪ್ರಾಪ್ತಿಗೆ ಗುರುಬಲ ಬೇಕು. ಎಷ್ಟೋ ಜನ ಕರೆ ಮಾಡಿ ನನ್ನ ಹತ್ರ ಮಾತಾಡ್ತಾ ಇರ್ತೀರಿ, ಸ್ವಾಮಿ 33 34 ವಯಸ್ಸಾಯಿತು, ಇನ್ನು ಮದುವೆ ಆಗಿಲ್ಲ ಅನ್ನುವಂಥದ್ದು ಹೇಳ್ತಾ ಇರ್ತಾರಲ್ವಮ್ಮ.
ಹೌದು ಹೌದು.
ಅವರಿಗೆ ಗುರುಬಲದ ಕೊರತೆ ಇರುತ್ತೆ ಅಷ್ಟೇ. ಅಂಥವರಿಗೂ ಗುರುಬಲ ಬೇಕಾಗಿರುವಂಥದ್ದು. 4ನೇ ತಾರೀಕು ಒಂದು ವಿಶೇಷವಾದ ಕೆಲಸ ಹೇಳ್ಕೊಡ್ತೀನಿ ನೋಡಿ. ಗುರುಬಲ ನಿಮಗೆ ಬೇಕಾಗಿದ್ದರೆ ದತ್ತ ಜಯಂತಿಯಲ್ಲಿ ಪಾಲ್ಗೊಳ್ಳಿ. ಒಂದು ಸಪ್ತಾಹದ ಪೂರ್ತಿ, ಅಂದರೆ ಸಪ್ತಾಹದ ಪೂರ್ತಿನೂ ನಮ್ಮ ಆಶ್ರಮದಲ್ಲಿ ಹರಿದ್ರಾ ಗಣಪತಿಯ ಅನುಷ್ಠಾನ ನಡೀತಾ ಇದೆ. ಯಾರು ನಮ್ಮ ಆಶ್ರಮಕ್ಕೆ ದತ್ತ ಜಯಂತಿಯ ದಿನ ಭೇಟಿ ಕೊಡ್ತೀರಿ ಅವರಿಗೆ ಪ್ರಸಾದದ ಸ್ವರೂಪದಲ್ಲಿ ಗುರುಬಲ ಪ್ರಾಪ್ತಿಗೋಸ್ಕರ ಹರಿದ್ರಾ ಗಣಪತಿ ಅನುಷ್ಠಾನ ಆಗಿರುವಂಥ ಹರಿದ್ರವನ್ನು ಕೊಡುವಂಥ ಕೆಲಸ ನಡೀತಾ ಇದೆ. ಯಾವುದೇ ಶುಲ್ಕವಿಲ್ಲದೆ ನೀವು ಅದನ್ನು ಇಸ್ಕೋಬೋದು. ಅದರ ಜೊತೆಗೆ ಗುರುಗಳ ದರ್ಶನಗಳನ್ನು ಕೂಡ ಮಾಡಬಹುದು. ಇದಿಷ್ಟು ದತ್ತ ಜಯಂತಿಯ ಡಿಸೆಂಬರ್ ತಿಂಗಳ ವಿಶೇಷ.